ಸ್ವಾಮಿ ಸೋಮೇಶ್ವರ, ಸ್ವಾಮಿ ಭದ್ರಕಾಳಿ, ಸ್ವಾಮಿ ನಮ್ಮ ಜಾಗ ದೇವತೆಗಳು.
ಗೌಡ್ರೆ, ಹತ್ತುದಾ? ಇವತ್ತು ನಾವು ಬಾಲೆ ಅಪ್ಪನ ಮನೆಗೆ ಹೋಗ್ತಿದೀವಿ ಕೊನೆ ತೆಗಿಯಕ್ಕೆ. ಬಾರಿ ಅರ್ಜೆಂಟಲ್ಲಿ ಇದೀವಿ, ಗಂಟೆ 8 ಆಯ್ತು. ಇವತ್ತು ನಮ್ಮಮ್ಮ ಹೇಳೋದು ಯಾವಾಗಲೂ, ಅಣ್ಣಯ್ಯ ಚಂದ ಸಾಕಿದ್ರೆ ಒಳ್ಳೆ ಬುದ್ಧಿ ಕಲ್ಸ್ಬೋಯ್ತು ಕಣ ಅಂತ ಹೇಳಿ. ಇವಾಗ ಎಂತಾಗದಮ್ಮ ಅಂತ ಕೇಳಿ, ಈಗ ಪೂರ ನಿಂತರನೇ ಮಾಡ್ತದೆ ನಾಯಿ ಅಂತ. ಪೂರ ನಿನ್ ಬುದ್ಧಿ ಕಲ್ತದೆ ಮಾರೆ ಅಂತ. ಎಸ್, ನಮ್ಮೂರಿನ ಚರ್ಚ್ ಹಿರೇಬೈಲ್ ಚರ್ಚ್ ತೋರಿಸಿದ್ದೀನಿ ಆಲ್ರೆಡಿ. ರೈಟ್ಗೆ ಹೋದ್ರೆ ನಮ್ದು ಪೇಟೆ, ಲೆಫ್ಟ್ಗೆ ಹೋದ್ರೆ ಕಮ್ಕೋಡು, ಕೋಟೆ ಮಕ್ಕಿ ಕಮ್ಕೋಡು. ಆ ಗೌಡ್ರ, ಒಂದು ಬೀಡಿ ಕೊಡಿ. ಬೀಡ್ದಲ್ಲ ಅವಾಗ ಕೊನೆ ತೆಗೆಯೋರು ಸುಸ್ತಾಗ್ತದೆ ಅಂತೇಳಿ ನಾನು ಒಂದೊಂದು ಮರ ಹತ್ತೋದು. ಇವತ್ತು ನೋಡಿ, ಆ ಒಂದೊಂದು ಮರ ಹತ್ತದ್ರಿಂದ ಇವತ್ತು ಜೀವನ, ಇದರಿಂದನೇ ಜೀವನ ನಡೀತಾ ಉಂಟು. ಮತ್ತೆ ಜನ ಸಿಗದಲ್ಲೆಲ್ಲ ಕೇಳ್ತಾರೆ, ಹೆಂಗಿದ್ದೀರಾ ಪವನ್ ರೇ ಅಂತ. ಪವನ್ ನೋಡಿ ಹಿಂಗಿದ್ದಾನೆ, ಈ ತರ ಇದ್ರೆ ಹೆಂಗೆ ಚೆನ್ನಾಗಿರಕ್ ಸಾಧ್ಯ?
ಎಷ್ಟು 4ನೇ ವರ್ಷ ನೀನು ಮಾಡ್ತಿರೋದು ಪವನು.
ಹೌದು.
ಆದ್ರೂ ನಮ್ಮ ತೋಟಕ್ಕೆ ಇದ್ದೋಗಿದ್ದು ಕೊಳೆ ಯಾವ್ದನ್ನೋದು ಬಂದಿಲ್ಲ ನೀವು.
ಎಂತ ಕೊನೆ ತೆಗಿಲಿಕ್ಕಿಲ್ವಾ? ನೋಡಿ, ಅಲ್ಲಿ ಕಾಣೋದು ನಮ್ಮ ಹಿರೇಬೈಲ್ ಹೈಸ್ಕೂಲ್. ಎಲ್ಲ ಬಾರಿ ಚೆನ್ನಾಗಿತ್ತು ಅವಾಗ ಸ್ಕೂಲಿಗೆ ಹೋಗ್ತೀವಿ. ಇವಾಗಿನ ಹುಡುಗರು ಅದೇನ್ ಹೋಗ್ತಾರೋ ಏನ್ ಮಾಡ್ತಾರೋ, ಒಬ್ಬೊಬ್ಬನ ಮಖದಲ್ಲಿ ಪಸೆನೇ ಇರಲ್ಲ ಬೆಳಿಗ್ಗೆ. ಆ ಕಡೆ ಫೈಬರ್ ನೋಡ್ರಿ, ಊದ್ಬತ್ತಿ ಫೈಬರ್ದ.
ಇದು ಫೈಬರ್.
ತುಂಬಾ ಜನ ಕೇಳಿದ್ರು, ನೀನು ITI ಮಾಡಿದ್ಯಾ, ಬೆಂಗಳೂರಲ್ಲಿ ಇರ್ಬೋದಿತ್ತು, ಈ ಕೆಲಸಕ್ಕೆ ಯಾಕೆ ಮತ್ತೆ ಸೇರ್ಕೊಂಡ್ಯಾ ಅಂತ. ಅದಕ್ಕೆಲ್ಲ ಉತ್ತರ ಅಲ್ಲಿ ತೋಟದಲ್ಲಿ ಹೇಳ್ತೀನಿ. ಇಲ್ಲಿ ಹೇಳ್ತಾ ಕೂತ್ರೆ ಚಡ್ಡಿ ಜಾರ್ತದೆ, ಹೋಗುವ. ಇವತ್ತು ನಾವು ಬಾಲೆ ಅಪ್ಪನ ಮನೆಗೆ ಹೋಗ್ತಿದೀವಿ ಕೊನೆ ತೆಗಿಯಕ್ಕೆ. ಬಾರಿ ಅರ್ಜೆಂಟಲ್ಲಿದ್ದೀವಿ, ಗಂಟೆ 8 ಆಯ್ತು. ಇವತ್ತು ಎರಡು ಕಡೆ, ಒಂದ್ ಕಡೆ ಕೊನೆ ಮುಹೂರ್ತ, ಒಂದ್ ಕಡೆ ಕೊನೆ ತೆಗಿಬೇಕು. ಹಾಗಾಗಿ ಬೇಗ ಜಲ್ದಿ ಹೋಗುವ ಅಂತೇಳಿ. ಎಲ್ಲರೂ ಕೇಳ್ತಿರ್ತೀರ ಡೈಲಿ ಲಾಕ್ಸ್ ಮಾಡಿ, ಡೈಲಿ ಲಾಕ್ಸ್ ಮಾಡಿ ಅಂತ. ಡೈಲಿ ಲಾಕ್ಸ್ ಮಾಡೋಕೆ ನೋಡಿ ನಮ್ಮ ಪರಿಸ್ಥಿತಿ ಹಿಂಗೆ, ಟೈಮ್ ಆಗಲ್ಲ. ಬನ್ನಿ ಹೋಗೋಣ. We are going to Kamkod, ನನ್ನ ಆತ್ಮೀಯ ಗೆಳೆಯನ ಮನೆ. ಅಲ್ಲಿಗೆ ಹೋಗ್ತಿದೀವಿ ಕೊನೆ ತೆಗಿಯಕ್ಕೆ. ಬಾಲೆ ಬರ್ತೇನಾ ಅಪ್ಪನ ಮನೆಗೆ? ಹಾಯ್. ಮತ್ತೆ ನಮ್ಮ ಬಾಲೆನ ನನಗೆ ಕೊಡುವಾಗ ಶರತ್ ನಮ್ಮ ಇದಾರಲ್ಲ, ಅವರು ಅಳ್ತಾ ಇದ್ರು ಮಾರ್ರೆ. ಈಗ ನನಗೆ ಕೊಟ್ಟ ಮೇಲೆ ನೋಡಿ ನಾನು ಅಳ್ತಿದ್ದೀನಿ. ಹಂಗಂತಲ್ಲ, ಭಾರಿ ಚಂದ ಸಾಕ್ತಿದ್ದೀನಿ. ನಮ್ಮಮ್ಮ ಹೇಳೋದು ಯಾವಾಗಲೂ, ಅಣ್ಣಯ್ಯ ಚಂದ ಸಾಕಿದ್ರೆ ಒಳ್ಳೆ ಬುದ್ಧಿ ಕಲ್ಸ್ಬೋಯ್ತು ಕಣ ಅಂತೇಳಿ. ಇವಾಗ ಎಂತಾಗಿದಮ್ಮ ಅಂತ ಕೇಳಿ, ಈಗ ಪೂರ ನಿಂತರನೇ ಮಾಡ್ತದೆ ನಾಯಿ ಅಂತೆ. ಪೂರ ನಿನ್ ಬುದ್ಧಿ ಕಲ್ತದೆ ಮಾರ್ರೆ ಅಂತ. ಬನ್ನಿ, ನಮ್ಮ ರಾಜ ರೆಡಿಯಾಗಿ ನಿಂತಿದ್ದಾನೆ. ಹತ್ತದು ಸೀದಾ ಹೋಗುದೆ. ಅರ್ಜೆಂಟಿಗೆ ಬ್ಯಾಗಿಗೆಲ್ಲ ಹಾಕಿದಲ್ಲ ಮರೆ.
ಕಮ್ಕೋಡ್ ಕಮ್ಕೋಡ್. ನಾನು ಮತ್ತೆ ಶರತ್ತು ಮತ್ತೊಬ್ಬ ನನ್ನ ಆತ್ಮೀಯ ಗೆಳೆಯ ಕುಚಿಕ್ಕು ಸಂತು ಅಂತೇಳಿ, ಸಂತೋಷ್ ಜೆ. ನಾವು ಮೂರು ಜನ ಒಂದೇ ಬೆಂಚಲ್ಲಿ ಒಟ್ಟಿಗೆ ಕೂರ್ತಿದ್ವು. ದೊಡ್ಡ ಪೋಖ್ರಿ ಮಾಡ್ಕೊಂಡು. ನಾನು ಸಣ್ಣಲ್ಲಿ ಓದ್ತಾ ಇರೋದು ನೋಡಿದ್ರೆ ಶರತ್ ಅನ್ಕೊಂಡಿದ್ದ ನಾನು, ಇವನು ಡಾಕ್ಟ್ರು, ಇಂಜಿನಿಯರೋ, ಮಾಸ್ಟ್ರೋ ಏನೋ ಆಗ್ತಾನೆ ಅಂತೇಳಿ. ನಾನು ನೋಡಿ ಕೊನೆ ತೆಗಿಯಕ್ಕೆ ಶುರು ಮಾಡಿ. ತುಂಬ ಜನ ಕೇಳಿದರು, ನೀನು ITI ಮಾಡಿದ್ಯಾ, ಬೆಂಗಳೂರಲ್ಲಿ ಇರ್ಬೋದಿತ್ತು, ಈ ಕೆಲಸಕ್ಕೆ ಯಾಕೆ ಮತ್ತೆ ಸೇರ್ಕೊಂಡ್ಯಾ ಅಂತ. ಅದಕ್ಕೆಲ್ಲ ಉತ್ತರ ಅಲ್ಲಿ ತೋಟದಲ್ಲಿ ಹೇಳ್ತೀನಿ. ಇಲ್ಲಿ ಹೇಳ್ತಾ ಕೂತ್ರೆ ಚಡ್ಡಿ ಜಾರ್ತದೆ. ಹೋಗುವ. ರೋಡ್ ಮಾತ್ರ ಹೈವೇ ಮಾರ್ರೆ, ಯಾರು ಕೆಮ್ಮಂಗಿಲ್ಲ, ಹಂಗುಂಟು. ಹೋಟ್ಲೇನ ನಿಕ್ಕೋ ಬೇನ ದೋಟಿ ನಮ್ದು ದೋಟಿ ನೋಡಿ ಇಲ್ಲುಂಟು. ತಮ್ಮ ತಮ್ಮ ಬೇಗ. ನಮ್ದು ಹಿಂಗೆ ಕೊನೆ ಮುಗಿದ್ರೆ ಮುಗೀತು, ಮತ್ತೆ ಸಾಯಂಕಾಲ ದೋಟಿ ಎಲ್ಲ ನಾವೆಲ್ಲ. ಒಂದು ಹತ್ತರ ತಗೊಂಡ್ಬರ್ತೀನಿ ಈ ಮೂಲೆಪ್ಪು. ಬಾಲ್ಯದಿಂದ ಇಲ್ಲಿಯವರೆಗೂ ಕಮ್ಕೊಡು ಫುಲ್ ಡ್ಯೂಟಿ. ಆ ನಿಮ್ ಕಡೆಗೆ 9:30ಗೆ ಇಲ್ಲಿ ಬರ್ತೀನಿ. ಈಗ 9:30ಗೆ ಬರ್ತೀನಿ, ಅಲ್ಲಿ ಮುಹೂರ್ತ ಮಾಡಿ ಬರ್ತೀನಿ. ಹ್ಞೂ, ಇದೇ ಹೆಂಗ್ಸಿದ ಮನೆ ಕೊನೆ ತೆಗಿಕೆ ಬರ್ಲ ಅಂದ್ರೆ ಕೊಂದಾಗ್ತದೆ ನಾಳೆ. ಮುಹೂರ್ತ ಮಾಡಿ ಬರೋಕ್ಕೆ ಜಾಸ್ತಿ ಏನು ಐಟಮ್ ತಗೊಂಡು ಹೋಗೋದು ಬೇಡಿತ್ತು, ಬಟ್ ಒಂದು ಶಾಸ್ತ್ರ ಮಾಡ್ಲೇಬೇಕಲ್ಲ, ಮಾಡುವ. ಹೇರ್ is ಕೊಟ್ಟೆ ಮನೆ, ಇದ್ರದ್ದೊಂದು ದೊಡ್ಡ ಸ್ಟೋರಿ ಉಂಟು, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಎಲ್ಲ ಕಾಯ್ತಾರಿ. ಹಾಗೆ ನಮ್ಮ ಚಾನಲ್ಗೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಬಿಡಿ. ಅಲ್ಲೇನೆ ನಿಕ್ಕೋ? ಎಂತ ರವಿ ಅಣ್ಣ, ಇದು ನಿಲ್ಲುದಿಲ್ಲ, ಜಾರ್ತದೆ. ಸ್ಕೂಲಿಗೆ ಇಲ್ಲಿ ನಡ್ಕೊಂಡು ಹೋಗ್ತಿದ್ದು ಮನೆಯಿಂದನು. ಇವಾಗಿನ ಹುಡುಗರಿಗೆ ಮೇಲ್ ಕೆರೆದರಿಗೆ ಗಾಡಿ ಬರ್ತದೆ ಅಲ್ಲ. ದೋಟಿ ಅಲ್ಲ ಕುಟ್ಟುಂಡ್ಯಾ. ನಾನು ಸ್ಕೂಲ್ ಮಕ್ಳು ಯಾರಾದ್ರೂ ಕಂಡ್ರೆ ಒಂದ್ 2-3 ಜನ ಕೂರ್ಸ್ಕೊಂಡು ಹೋಗೋದು ಮಾರ್ರೆ. ನಮ್ಗೆ ಅಷ್ಟೊಂದು ಕನಿಕರ. ಇವಾಗ ಸ್ವಲ್ಪ ಹೆದ್ರಿಕೆ, ಈ ಕನಿಕರ ತೋರ್ಸಕ್ ಹೋಗಿ ಎಲ್ಲರೂ ಈ ರೋಡಲ್ಲಿ ಕೊಡ್ತ್ಕೊಂಡ್ರೆ ಮತ್ ನನ್ಗೆ ಯಾರು ಕನಿಕರ ತೋರ್ಸಲ್ಲ. ನೀನ್ ಯಾಕೆ ಕರ್ಕೊಂಡು ಹೋದಿ, ಬೆರ್ಸ್ದಿ ಬೀಳಿಸ್ದಿ ಅಂತೇಳಿ ಕೊಡಕ್ ದುಡ್ಡು ಬೇರೆ ಇಲ್ಲ ನಮ್ ಕೈಲಿ. ಕಟ್ ಮಾಡು. ಹಾ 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 ನೋಡಿ, ಆ ಕಡೆಯಿಂದ ಕೊನೆ ತೆಗಿಯಕ್ಕೆ ಬರ್ತಿದ್ದಾರೆ, ಈ ಕಡೆ ನಾವು ಹೋಗ್ತಿದ್ದೀವಿ ಮುಹೂರ್ತ ಮಾಡಕ್ಕೆ. ಹಿರೇಬೈಲಿಗೆ ನಮ್ಮಿಂದ 4 ಕಿಲೋಮೀಟರ್ ಮಾರ್ರೆ, ಅಲ್ಲಿಂದ ಕಮ್ಕೋಡಿಗೆ ಒಂದು 5 ಕಿಲೋಮೀಟರ್. ದೇವರೇ, ಇದು ನಮ್ಮ ಚಾರು ಕೊಟ್ಟಿಗೆ. ಆ ಫ್ಲಡ್ ಟೈಮಲ್ಲಿ ಎಲ್ಲ ಹೋಯ್ತು ತೊಳ್ಕೊಂಡು. ನೋಡಿ, ಇವಾಗ ಅಡಿಕೆ ಸೀಸನಲ್ಲಿ <clears throat> ಬಸ್ನವರು, ಸ್ಕೂಲ್ ಮಕ್ಕಳು ಕರ್ಕೊಂಬರೋ ಗಾಡಿ, ಈ ಡ್ರೈವರ್ ಎಲ್ಲ ಸ್ವಲ್ಪ ಜಾಗ್ರತೆ ಇರಬೇಕು. ನಮ್ಮದು ಇವಾಗ ಕೆಂಪು ಬಸ್ಗಿಂತ ಡೇಂಜರು. ಒಂದು ಓಟ ಇರ್ತದೆ ಕೈಲಿ, ಅದನ್ನು ತಿರ್ಗ್ಸೋದು ಭಾರಿ ಕಷ್ಟ. ರಾಜ್ಬಿ ಶೆಟ್ರನ್ನೇ ಕರ್ಕೊಬರ್ಬೇಕು. ಎಸ್, ಬಂತು ಹಿರೇಬೈಲು. ಇವತ್ತು ಫುಲ್ ವ್ಲಾಗು ಕೊನೆ ಮುಹೂರ್ತ ತನಕ ಮಾತ್ರ. ಮತ್ತೆ ವ್ಲಾಗ್ ಮಾಡಿದ್ರೆ ನಾನು ಚಡ್ಡಿ ಹರಿದು ಬೆರೆಸ್ತಾರ, ನೀವು ಹೋಗಿ ನಡಿ ಅಂತೇಳಿ. ಎಸ್, ನಮ್ಮೂರಿನ ಚರ್ಚ್ ಹಿರೇಬೈಲ್ ಚರ್ಚ್ ತೋರಿಸಿದ್ದೀನಿ ಆಲ್ರೆಡಿ. ರೈಟ್ಗೆ ಹೋದರೆ ನಮ್ಮದು ಪೇಟೆ, ಲೆಫ್ಟಿಗೆ ಹೋದರೆ ಕಮ್ಕೋಡು, ಕೋಟೆ ಮಕ್ಕಿ ಕಮ್ಕೋಡು. ಜೈ. ನೋಡಿ, ಅಲ್ಲಿ ಕಾಣೋದು ನಮ್ಮ ಹಿರೇಬೈಲ್ ಹೈಸ್ಕೂಲ್, ಸರ್ಕಾರಿ ಪ್ರೌಢಶಾಲೆ ಹಿರೇಬೈಲ್. ನಾನು ಓದಿದಂಥ ಸ್ಕೂಲು. ಯಾವಾಗಲೂ ಒಂದು ಕೈ ಮುಗ್ದು ಒಳಗೋಗ್ಬೇಕಂತ ಕಾಣ್ತದೆ. 8ರಿಂದ 10ರವರೆಗೆ ಅಲ್ಲೇ ಓದಿದ್ದು. ಮೊದಲೆಲ್ಲ ಭಾರಿ ಚೆನ್ನಾಗಿತ್ತು ಅವಾಗ ಸ್ಕೂಲಿಗೆ ಹೋಗ್ತೀವಿ. ಇವಾಗಿನ ಹುಡುಗರು ಅದೇನು ಹೋಗ್ತಾರೋ ಏನು ಮಾಡ್ತಾರೋ, ಒಬ್ಬೊಬ್ಬನ ಮುಖದಲ್ಲಿ ಪಸೆನೇ ಇರಲ್ಲ ಬೆಳಿಗ್ಗೆ. ಎಂತ ಕೊನೆ ತೆಗಿಲಿಕ್ಕಿಲ್ವಾ? ಹೋಗಲ್ಲ.
ನಮ್ಗೆ ಇಲ್ಲಿ ಸುಸ್ತಾಗಿ
ನೋಡಿ ಸ್ವಾಮಿ, ನಾವು ಇರುವುದು ಹೀಗೆ.
ಮಾತಾಡ್ಲಿಕ್ಕೆ ನೋಡಿ, ನಮ್ಮ ಗುರುಗಳೆಲ್ಲರೂ ಇಲ್ಲಿ ಕೂತಿದ್ದಾರೆ. ಮಾಲೆ ಹಾಕಿಲ್ಲ, ಮಾಲೆ ಹಾಕಿಲ್ಲ. ಹಾ, ನೋಡಿ, ಇವರೆಲ್ಲ ನಮ್ಮ ಗುರುವರಿಯರು. ಎಸ್, ಇದು ನಾವೀಗ ಬೂದಿಗುಂಡಿ ದಾಟಿ ಸೀದಾ ಕಮ್ಕೋಡ್ ರೋಡ್. ಕಮ್ಕೋಡ್ವರೆಗೂ ನ್ಯೂಟ್ಲ್ ಹೊಡೆಯೋದು ನಾವು. ಬೆಳಿಗ್ಗೆ ಏನೋ ಹೇಳಿದ್ನಲ್ಲ, ಅಲ್ಲಿಗೆ ನಿಲ್ಲಿಸಿದೆ.
ಇವಾಗ ಹೇಳ್ತೀನಿ ನೋಡಿ, ಎಂತ ಅಂತ ಹೇಳಿದ್ರೆ, ತುಂಬ ಜನ ಕೇಳೋರು ನನ್ನ, ಯಾಕೆ ನೀನು ಕೊನೆ ತೆಗೆಯೋದು ಕಲ್ತಿದ್ದು ಅಂತ. ITI ಮಾಡಿ ಬ್ಯಾಂಗ್ಳೂರ್ ಹೋಗೋಕ್ಕಿಂತ ಮುಂಚೆನೇ ನಾನು ಈ ಕೆಲಸ ಕಲ್ತಿದ್ದೆ. ಅಂದರೆ ಎಲ್ಲರ ಜೊತೆ ನೇಣಿಗೆಲ್ಲ ಹೋಗ್ತಿದ್ದೆ ಹಗ್ಗ ಹಿಡಿಲಿಕ್ಕೆ. ಆವಾಗ ಕೊನೆ ತೆಗೆಯೋರಿಗೆ ಸುಸ್ತಾಗ್ತದೆ ಅಂತೇಳಿ ನಾನು ಒಂದೊಂದು ಮರ ಹತ್ತೋದು. ಇವತ್ತು ನೋಡಿ, ಆ ಒಂದೊಂದು ಮರ ಹತ್ತದ್ರಿಂದ ಇವತ್ತು ಜೀವನ, ಇದರಿಂದನೇ ಜೀವನ ನಡೀತಾ ಉಂಟು. ಹಾಗಂತ ಇಲ್ಲ, ಬೇರೆ ಯಾವ ಕೆಲಸಕ್ಕೂ ರೆಡಿ ನಾವು. ಹಳ್ಳಿ ಆದ್ರೂ ಸೈ, ಡಿಲ್ಲಿ ಆದ್ರೂ ಸೈ, ಹೋಗ್ತಿರೋದು. ಬಟ್ ಈ ಕೆಲಸನ ನಾನು ಆಯ್ಕೆ ಮಾಡಿದೆ ಅನ್ನೋಕ್ಕಿಂತ ಆ ಕೆಲಸನೇ ನನ್ನ ಆಯ್ಕೆ ಮಾಡ್ಕೊಂಡಿದ್ಯೇನೋ ಆ ಥರ ಅನ್ಸುತ್ತೆ ನನ್ಗೆ ಒಂದೊಂದು ಸರಿ. ಆಫ್ಟರ್ ಕೊರೋನಾ ನಾನು ಬ್ಯಾಂಗ್ಳೂರ್ ಹೋಗಲೇ ಇಲ್ಲ. ಈ ಕೆಲಸದ ಮೇಲೆ ಒಂಥರ ಶ್ರದ್ಧೆ ನಮಗೆ ಜಾಸ್ತಿ. ಇದು ಅಷ್ಟೇ, ನಾನು ಮೊದಲು ಮೆಕ್ಯಾನಿಕ್ ಟೆಕ್ನಿಷಿಯನ್ ಕೆಲಸ ಮಾಡ್ತಿದ್ದೆ ಬ್ಯಾಂಗ್ಳೂರಲ್ಲಿ. ಆವಾಗಲೂ ಆ ಕೆಲಸದ ಮೇಲೂ ನನಗೆ ಭಯಂಕರ ಶ್ರದ್ಧೆ. ಯಾವ ಕೆಲಸ ಮಾಡಿದರೂ ಭಾರಿ ಶ್ರದ್ಧೆ ಇಟ್ಕೊಂಡು ಮಾಡೋದು. ಹಾಗಾಗಿ ಕೆಲಸ ನಾನು ಬಿಡ್ತಾನೆ ಇಲ್ಲ. ಹೋಗ್ಬೇಕು ಹೋಗ್ಬೇಕು ಅನ್ಕೊಳ್ತೀನಿ. ಅಷ್ಟೊತ್ತಿಗೆ ನೋಡಿ ಶರತ್ ಅವ್ರು ಇವರೆಲ್ಲ ಫೋನ್ ಮಾಡ್ತಾರೆ, ಅಣ್ಣಯ್ಯ ನಂದೊಂದು ತಕ್ಕೊಟ್ಟು ಹೋಗು ಮಾರಾಯ ಅಂತ. ನೋಡಿ ಬೆಳಿಗ್ಗೆ 8 ಗಂಟೆಗೆ ಬಂದು ಕೊನೆ ಮುಹೂರ್ತ ಮಾಡಿ ಮತ್ತೆ ಹೋಗ್ಬೇಕು. ಮತ್ತೆ ಜನ ಸಿಗದಲ್ಲೆಲ್ಲ ಕೇಳ್ತಾರೆ, ಹೆಂಗಿದ್ದೀರಾ ಪವನ್ ರೇ ಅಂತ. ಪವನ್ ನೋಡಿ ಹಿಂಗಿದ್ದಾನೆ, ಈ ಥರ ಇದ್ರೆ ಹೆಂಗೆ ಚೆನ್ನಾಗಿರೋಕೆ ಸಾಧ್ಯ? ನೀ ಎಲ್ಲಾದರೂ ಈ ಕೊನೆ ಟೈಮಲ್ಲಿ ಔಷಧಿ ಟೈಮಲ್ಲಿ ಬೆಂಗಳೂರು ಹೋದರೆ ನನ್ನ ಹುಡ್ಕೊ ಬಂದು ಹೊಡಿಬೋದು. ಮತ್ತು ನಮ್ಮ ಶಿಸ್ತು, ಬರ್ತೀನಂದ್ರೆ ಬರ್ತೀವಿ, ಇಲ್ಲಾಂದ್ರೆ ಇಲ್ಲ. ಕೊಟ್ಟ ಮಾತಿಗೆ ತಪ್ಪಲಾರೇನು, ಬರ್ತೀನಂದ್ರೆ ಹೋಗೇ ಬಿಡೋದು, ಎಂಥ ಕಷ್ಟ ಆದ್ರೂ ಪರವಾಗಿಲ್ಲ. ಈ ಕೊನೆಯವರಲ್ಲಿ ಭಾರಿ ಟೈಪ್ ಇದ್ದಾರೆ, ಬೆಳಿಗ್ಗೆ ಮುಂಚೆ ಸುಳ್ಳು ಹೇಳೋರಿದ್ದಾರೆ. ಸಾಯಂಕಾಲ ಬರ್ತೀನಿ ಅಂದ್ರೆ ಬೆಳಿಗ್ಗೆ ಇಲ್ಲ. ಮತ್ತೆ ಈ ನೇಣ್ನವ್ರನ್ನ ಭಯಂಕರ ಕಷ್ಟ ಹುಡ್ಕೋದು. 9 ಗಂಟೆ ಬಿಸಿಲು ಬೀಳ್ಬೇಕು, ಆಮೇಲೆ ಹೊರಡೋದೆಲ್ಲ. ಒಂದ್ಸರಿ ಒಬ್ಬನ ಮನೆಗೆ ಹೋಗಿದ್ದೆ, ನೇಣು ಹಿಡಿಯೋನ್ ಮನೆಗೆ, ಕಳ್ದು ಹೊರಗೆ ಬಿಸಾಡೋಣ ಅಂತೇಳಿ. ಕೆರೆ ನಂಗೆ ಬಿಸಿಲು ಕಾಯ್ತಾ ಕೂತನ್ ಮಾರ್ರೆ 9 ಗಂಟೆ ತನಕ. ನಮ್ಮ ಕಮ್ಕೋಡ್ ರೋಡು, ಕೋಟೆಮಕ್ಕಿ ರೋಡು ಇಲ್ಲೇ ಒಂಚೂರು ಹಾಳಾಗಿದ್ಬಿಟ್ರೆ ಮತ್ತೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ. ಕೋಟೆಮಕ್ಕಿ ಕಮ್ಕೋಡೆಲ್ಲ ಉಂಟಲ್ಲ, ಇದು ನಮ್ಮ ಫೇವ್ರೇಟ್ ಊರು. ಯಾಕಂದ್ರೆ ನಮ್ಮ ಚಡ್ಡಿ ಜಾಸ್ತಿ ಪೂರ ಇಲ್ಲೇ ಇರೋದು ಮಾರ್ರೆ. ಹೈಯೆಸ್ಟ್ ಹುಡುಗರು ಇಲ್ಲಿಂದ. ನಾವು ಹೈಸ್ಕೂಲ್ಗೆ ಹೋಗುವಾಗ ಭಾರಿ ಜನ ಹುಡುಗರೆಲ್ಲ ಬರ್ತಿದ್ರು. ನಮ್ಮ I dream Narendra, Sankeerna, Sharath, Sachin, Venkatesh, ತುಂಬ ಜನ ಕೋಟೆಮಕ್ಕಿಯಿಂದ, ಸಂದೀಪ.
ಊರಿಗೆ ಬರ್ತಿಲ್ಲ ನಾವೆಲ್ಲ ಅವಾಗ. ಇನ್ನೇನು ತೋಟ ಬಂತು, ತೋಟಕ್ಕೆ ಹೋಗಿ ವಿಡಿಯೋ ಮಾಡೋಣ. ನೋಡಿ ಅಲ್ಲಿ ಕೆಳಗೆ ಕಾಣ್ತಾ ಇಟ್ಟು ಅದೇ ತೋಟ ತೆಗಿಲಿಕ್ಕೆ ಗಾಡಿ ಬರೋದುಂಟು. ಈ ತೋಟ ಹಿಡ್ಕೊಂಡು ಹೋಗೋದು ದೊಡ್ಡ ಸಮಸ್ಯೆ ಮಾರ್ರೆ. ಅದ್ರ ಮೊದಲೇ ಡೈಲಿ ವ್ಲಾಗ್ ಬೇರೆ ನಮಗೆ. ಡೈಲಿ ವ್ಲಾಗ್ ಮಾಡಿದ್ರೆ ನೋಡಿ ಇದೇ ಪರಿಸ್ಥಿತಿ ಆಗಲ್ಲ. ಕಾಯ್ತಿದ್ದಾರೆ ಗೌಡ್ರು. ಆ ಗೌಡ್ರ ಒಂದು ಬೀಡಿ ಕೊಡಿ. ಬೀಡಿ ತರಲ್ಲ ಸರ್. ನಾವೀಗ ಕಾಸ್ಟ್ಯೂಮ್ ಚೇಂಜ್ ಮಾಡುವ ರಪಕ್ ಅಂತೇಳಿ. ಬರ್ತಾ ಟಿಪ್ ಟಾಪಾಗಿ ಬರೋದು, ಸಾಯಂಕಾಲ ಹೋಗ್ತೀವಿ ಟಿಪ್ ಟಾಪ್ ಆಗಿ. ತೋಟದಲ್ಲಿ ಮಾತ್ರ. ಮುಂದೆ ತೆಪ್ಪೊಡ್ಚು ಮಾರ್ರೆ. ಓ ಪ್ಯಾಂಟ್ ತೆಪ್ಪೆ. ನಾವು ರೆಡಿ ಆದ್ವಿ, ಇನ್ನು ಕೊನೆ ಮುಹೂರ್ತ ಮಾಡುದೆ ಹೋಗಿ. ಕಮ್ಕೋಡು ದೇವಣ್ಣನವರ ತೋಟ. ಒಳ್ಳೆ ಕಾಮಿಡಿ ಮಾಡ್ತಾ ಖುಷಿ ಆಗ್ತದೆ ಮಾರ್ರೆ ಇಲ್ಲಿ ಕೆಲಸ ಮಾಡೋಕ್ಕೆ. ಇಲ್ಲಿ ಮರಗಳದ್ದು ಪ್ರಾಬ್ಲಮ್ ಎಂತಂದರೆ ಮರಗಳು ಎಲ್ಲ ದಳ್ಳೆ ಮರಗಳು ನಿಲ್ಲಲ್ಲ, ಸಣ್ಣ ಮರಗಳು ಮಾತ್ರ. ಬಡ್ಡೆ ಎಲ್ಲ ಅಷ್ಟು ದಪ್ಪ ಇಲ್ಲ. ನೋಡಿ, ಆಚೆ ಒಂದು ಈಚೆ ಒಂದು ಹೆಂಗೆ ಹೋಗಿದೆ ಅಂತೇಳಿ. ನಾಳೆ ತೆಗೆಯೋದು, ಇವತ್ತು ಮುಹೂರ್ತ ಮಾಡಿ ಹೋಗೋದು. ನಾನು ಇವತ್ತೇ ಯಾಕೆ ಮುಹೂರ್ತ ಮಾಡಕ್ಕೆ ಬಂದಿದ್ದೆ ಅಂತ ಹೇಳಿದ್ರೆ ಗೌಡ್ರನ್ನ ಕೇಳೋಣ ತಡೀರಿ. ನಮ್ಮ ಶರತ್ ಗೌಡ್ರು ಒಂದು ನಮಸ್ಕಾರ ಮಾಡಿ ಮಾರ್ರೆ.
ನಮಸ್ಕಾರ ನಮಸ್ಕಾರ.
ಹಾ ನಮಸ್ಕಾರ ನಮಸ್ಕಾರ. ಹತ್ತರೆಲ್ಲ ಪೂಜೆಗಿಡುವ ಕೊನೆ ಮುಹೂರ್ತಕ್ಕೆ. ಮತ್ತೆ ಗೌಡ್ರೆ, ಇದು ಅದೇನು ಇವತ್ತೇ ಮುಹೂರ್ತ ಮಾಡುದು?
ಇವತ್ತು ಒಳ್ಳೆ ವಾರ ಅಲ್ಲ, ಸೋಮವಾರ, ಅದರಿಂದಾಗಿ ಮುಹೂರ್ತ ಮಾಡ್ತಾ ಇದ್ದೀವಿ ಈಗ.
ನಮ್ಗೀಗ ಯಾವ ವಾರ ಮುಹೂರ್ತ ಮಾಡಲ್ಲ ಗೌಡ್ರೆ?
ನಾವು ಒಳ್ಳೆ ಸೋಮವಾರ, ಶನಿವಾರ ಒಳ್ಳೆ ದಿನ ನೋಡಿ, ಮತ್ತೆ ಭರಣಿ ಕೃತ್ಯದ ಮಾಡಲ್ಲ.
ಹಾ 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 ಭರಣಿ ಕೃತಿಕ. ಮತ್ತೆ ಮಂಗಳವಾರ ಶುಕ್ರವಾರ ಎಲ್ಲ ಮಾಡಲ್ಲ ಅಲ್ಲ?
ಮಾಡಲ್ಲ ಮಾಡಲ್ಲ.
ಹಾ ಹಾ ನೋಡಿ, ಮಂಗಳವಾರ ಶುಕ್ರವಾರ ನಮ್ಮ ಮಾಮೂಲಿ ಪೂಜೆ ಎಲ್ಲ ಮಾಡ್ತಾರೆ, ಮುಹೂರ್ತ ಗೀರ್ತ ಎಲ್ಲ ಮಾಡಲ್ಲ.
ಅದು ನಾಳೆ ಅಮಾವಾಸ್ಯೆ ಬೇರೆ.
ಹಾ ಹಾ ಹಾ
ಚೂರು ದೊಡ್ಡ ಇಟ್ಕೊಳ್ಳ ಸರ್.
ನೀವು ಕಟ್ಟಿಲ್ಲಲ್ಲ? ಎಂತ ಆಗಲ್ಲ.
ಇದು ಫೈಬರ್ ದೊಡ್ಡ ಏನಾಗ್ತದೆ?
ಫೈಬರ್ ದೊಟ್ಟಿ ಅಂತ ನಾನು ತೆಗ್ದಿಲ್ಲಲ್ಲ.
ಅಲ್ಲ, ಮೊನ್ನೆ ನಿನ್ನೆ ಎಲ್ಲ ಹೊತ್ಕೊಂಡು ಹೋಗ್ತಿದ್ವಿ ಸುಮಾರು ಜನ.
ಚೆನ್ನಾಗಾಗ್ತದಂತೆ, ಸ್ವಲ್ಪ ದಪ್ಪ ಹಿಡಿಯಕ್ಕೆ.
ಇದಲ್ಲ.
ಮತ್ತೆ ಒಂದು ದೊಡ್ಡ ನೋಡಿ, ಮೊದಲೆಲ್ಲ ನಮ್ಮ
ನೀವು ಹೊರಟ್ರಿಯಾ?
ಬೆತ್ತದ ಬುಟ್ಟಿಲಿ ಕೊನೆ ಹೊರ್ತಿದ್ರು, ಈಗ ಫೈಬರ್, ಎಲ್ಲ ಕಡೆ ಫೈಬರ್.
ಹೋಗೋದು. ಆಯ್ತಾಯ್ತು.
ನೋಡ್ರಿ, ಊದ್ಬತ್ತಿ ಫೈಬರ್ದ.
ಹಾ, ಇದು ಫೈಬರ್.
ಅದು ಹೊತ್ತಕ್ಕೆ ನಿಂಗೆ ಕಾಲು ಗಂಟೆ ಬೇಕಾ ಅಂತ.
ಕರ್ಪೂರ ಇಡ ಆತ ಈಗ ಕರ್ಪೂರ ಒಂದು.
ಹೋದ ವರ್ಷ ಇಲ್ಲೊಂದು ರೀಲ್ ಮಾಡಿ ಹಾಕಿದ್ನಲ್ಲ ನಾನು. ಅದು 3 ಮಿಲಿಯನ್ ಹೋಗ್ಯದ ಮರೆಯ.
ಹೌದೇನು?
ನೋಡಿ, ಮರಕ್ಕೆ ಈ ಥರ ಎಲ್ಲ ಪೂಜೆ ಮಾಡೋ ಕ್ರಮ ನಮ್ಮ ಕಡೆ. ನಿಮ್ಮ ಫೋನ್ ಒಂದು ಫ್ಲೈಟ್ ಮಾಡಿ ಹಾಕು ಮರೆ.
ಅಲ್ಲ, ಹಲೋ, ಹೊರಟ್ರಿಯಾ?
ಮೂರು ಕೊನೆ ತಗೊಂಬರ್ತೀನಿ. ಅದೇ ತಗೊಂಬರ, ತಗೊಂಡು ಹೋಗ್ಬೋದಲ್ಲ?
ಒಂಚೂರು ಇದು.
ತೊಂದರೆ ಇಲ್ಲ ಬಿಡಿ.
ಸ್ವಾಮಿ ಸೋಮೇಶ್ವರ, ಸ್ವಾಮಿ ಭದ್ರಕಾಳಿ, ಸ್ವಾಮಿ ನಮ್ಮ ಜಾಗ ದೇವತೆಗಳು, ಸ್ವಾಮಿ ನಾಗಬ್ರಹ್ಮರು, ಸ್ವಾಮಿ ಅನ್ನಪೂರ್ಣೇಶ್ವರಿ, ಸ್ವಾಮಿ ಧನುಸ್ವರ ಮನ್ಯ ಸ್ವಾಮಿ, ಸ್ವಾಮಿ ಎಲ್ಲ ದೇವತೆಗಳು, ಸ್ವಾಮಿ ಇಲ್ಲಿ ಇದ್ದಿದ್ದ ರಾವು ಸ್ವಾಮಿ. ಈಗ ಕೊನೆ ಮುಹೂರ್ತ ಮಾಡ್ತಾಯಿದ್ದೀನಿ. ಕೆಲಸ ಮಾಡೋರಿಗಾಗಲಿ ಕೊನೆ ಮಾಡೋರಿಗಾಗಲಿ ಯಾವುದೊಂದು ತೊಂದರೆ ಬರ್ತಾನೆ ನೀನೇ ಭೂಮಿಯಾಗಲಿ ಕಾಯ್ಕೊಂಡು ಇರಬೇಕು ಸ್ವಾಮಿ. ಸ್ವಾಮಿ ಸ್ವಾಮಿ ಸೋಮೇಶ್ವರ, ಸ್ವಾಮಿ ಭದ್ರಕಾಳಿ. ಕಾಲವಂತ ಇದೇ ವರ್ಷ ವರ್ಷ ಏರ್ತಾನೆ ಹೋಗ್ಬೇಕು ಬಿಟ್ಟು.
<laughs>
ಬರದ.
ಹಾ. ನೋಡಿ, ಇದು ನಮ್ಮ ಕಡೆ ಕೊನೆ ತೆಗೆಯೋರಿಗೆ, ಅಂದ್ರೆ ಎಲ್ಲರಿಗಲ್ಲ, ಮೇಸ್ತ್ರಿ ಅಂತ ಒಬ್ಬ ಇರ್ತಾನೆ, ಅವನಿಗೆ ಒಂದು ದಕ್ಷಿಣೆ ಅಂತ ಕೊಡ್ತಾರೆ.
ಕೊಡೋದು ನಮ್ಮದೊಂದು ಭಾಗ್ಯ.
ಹಣ್ಕಾಯಿ, ಎಲೆ ಅಡಿಕೆ, ಪೈಸೆ ಎಲ್ಲ ಇಡ್ತಾರೆ. ಮತ್ತೆ ನೋಡಿ, ಒಂದು ಇವಾಗೆಲ್ಲ ಕಡಿಮೆ, ಮೊದಲೆಲ್ಲ ಶರ್ಟ್ ಪೀಸಲ್ಲಿ ಇಡ್ತಿದ್ರಲ್ಲ, ಟವಲ್ ಪೀಸು.
ಮುಂಚಿಂದನೂ ಇದೇ ಇಡ್ತಿದ್ದಿದ್ದು. ಇದ್ರ ಮೇಲೆ ಶರ್ಟ್ ಪೀಸ್ ಸುಲಭ ಮಾಡಿದ್ರು. ಯಾಕಂದ್ರೆ ಈಗಿನ ಹುಡುಗರುಗಳಿಗೆ ಉಡಕ್ಕೆ ಬಡಕ್ಕೆಲ್ಲ ಭಾರಿ ಕಷ್ಟ ಆಗ್ತದೆ ಅಂತ.
ಮದುವೆಗೆ ಜಾಗರಿದ್ರೆ ನಂತರ ಹುಡುಗನ್ಗಳು. ಶರ್ಟ್ ಪೀಸು ತುಂಬಾ ಕಡೆ ಸಿಕ್ಕಿದೆ ಈ ಸರಿ. ಅಲ್ಲಿ ಪಂಚ ಪೀಸು ತಣ ಹಂಗೆ ಇಡೋದು. ಈ ಸರಿ ಒಂದ್ ಎರಡು ಮೂರು ಹೊಲ್ಸು ಕೊಟ್ಟಿನಿ.
ನಾನು ಯಾಕೆ ತಗೊಂಡು ಅಂತ ಗೊತ್ತಾ? ಶರ್ಟ್ ನಾವು ಮಾಡಿದ್ದು ಕೊಡಕ್ಕಾಗಲ್ಲ. ಅದು ಯಾರ್ಯಾರಿಗೆಲ್ಲ ಕೊಡದೆ, ಇದು ಎಷ್ಟು ನಿಮ್ಮ ಮನೇಲಿ ಅಪ್ಪ ಅಮ್ಮ ಇದು ಬಿಡ್ತಾರಲ್ಲ.
ಹೌದು, ಯಾರಿಗಾದ್ರೂ ಆಗ್ತದಲ್ಲ.
ಅದೇ.
ಈಗ ನಾವು ಹತ್ತಿ ಒಂದು ಎಷ್ಟು ಕೊನೆ ಇಳಿಸ್ಬೇಕು ಕೊಡ್ರಿ ಇವತ್ತು?
ಒಂದು 5 ಕೊನೆ ಇಳ್ಸು.
ಹಾ, 5 ಕೊನೆ ಇಳಿಸ್ಕೊಡುವ. ಹತ್ತಾರು ಕೊಡಿ. ಹಾ, ನೋಡಿ, ಈಗ ತೆಗಿಯೋಕ್ಕಿಂತ ಮುಂಚೆ ನಮಗೆ ಒಂದು ಹತ್ತಾರನ್ನು ಕೊಡ್ತಾರೆ ತೋಟದ ಓನರ್. ರೆಕಾರ್ಡ್ ಕೊಡ್ತಿದ್ದೇನೆ ಮತ್ತೆ. ಇದೆಲ್ಲ ನಮ್ಮ ಮಲೆನಾಡು ಕಡೆ ಮಾಡ್ಲೇಬೇಕಲ್ಲ ಗೌಡ್ರೆ?
ಮತ್ತೆ ಸಂಪ್ರದಾಯ ಮಾಡ್ಬೇಕು.
ಇದೆಲ್ಲ ನಾವು ಸಂಪ್ರದಾಯ ಮಾಡ್ಲೇಬೇಕು, ಬಿಟ್ಕೊಡಂಗಿಲ್ಲ.
ಯಾಕಂದ್ರೆ ನಾವು ದೆಯ್ಯ ಇದು ದೇವಂತಿಗಳಿಗೆಲ್ಲ ಕೈ ಮುಗಿದು, ಯಾಕ ಮರದ ಕೆಲಸ ಅಲ್ಲ.
ಹೌದು.
ಅದಕ್ಕಾಗಿ ಒಳ್ಳೇದಾಗಿ ಮಾಡಿ ಕೊಡ್ಬೇಕು ಅಂತೇಳಿ ನಾವು ಮಾಡೋದು ಕ್ರಮ ನಮ್ದು.
ಇದೇ ಅಂತಲ್ಲ, ಎಲ್ಲದಕ್ಕೂ ಅಷ್ಟೇ. ಗದ್ದೆ ಕುಯ್ಲಾಗಿರ್ಬೋದು, ಅಡಿ ಕೆಲಸ ಎಲ್ಲದಕ್ಕೂ ಫಸ್ಟ್ ಒಂದು ಮುಹೂರ್ತ ಅಂತ ಮಾಡೇ ಮಾಡ್ತಾರೆ.
ನಾನು ಹೇಳ್ತಾರಲ್ಲ, ಅದ್ನೇನು ಸರಿ ಎಲ್ಲ ಅವತ್ತ ಹಾಕಿ ಎಲ್ಲ ಲಗಡಿ ತೆಗ್ದಿಟ್ಟಾರೆ.
ಅದ್ರಲ್ಲಿ ರಿಂಗ್ ಉಂಟಾ?
ಅದ್ರ ರಿಂಗ್ ಇಲ್ಲ ಮಾರ್ರೆ.
ಒಂದು ರಿಂಗ್ ಆಗ್ಬೇಕಲ್ಲ ಮಾರ್ರೆ. ಮತ್ತೆ ನೋಡಿ, ಈ ಸೂತ್ಗ ಹಿಂಗೆಲ್ಲ ಇದ್ದಾಗ ನಮ್ ಕಡೆ ಮುಹೂರ್ತ ಮಾಡಲ್ಲ ನಾವು.
ಮುಹೂರ್ತ ಮಾಡೋದು ಮರ ಹತ್ತಲ್ಲ ಯಾರು.
ಮರ ಹತ್ತಲ್ಲ ಅಂದ್ರೆ ಮರ ಹತ್ತಾರೆ, ಇವಾಗ ಹತ್ಲೇಬೇಕು, ಜನ ಇಲ್ಲಲ್ಲ. ಮುಹೂರ್ತ ಮಾತ್ರ ಮಾಡಂಗಿಲ್ಲ, ಶುಭ ಕಾರ್ಯ ಯಾವ್ದು ಮಾಡಂಗಿಲ್ಲ. ನಂಗೊಂದು ರಿಂಗ್ ಮಾಡಿ ಗೌಡ್ರೆ ಈಗ. ಮತ್ತೆ ಗೌಡ್ರೆ, ಇನ್ನೊಂದು ಕೇಳ್ಬೇಕು ನಿಮ್ಮ ಹತ್ರ. ಹೆಂಗೆ ನಾವು ನಿಮ್ ತೋಟಕ್ಕೆ ಕಾಲಿಟ್ಮೇಲೆ ಕೊಳೆ ಗಿಳೆ?
ಏನ್ ತೊಂದ್ರೆ ಇಲ್ಲ. ಇಷ್ಟು ವರ್ಷದಿಂದ ಈಗ ಎಷ್ಟು 4ನೇ ವರ್ಷ ನೀನು ಮಾಡ್ತಿರೋದು ಪವನು.
ಹೌದು.
ಆದ್ರೂ ನಮ್ಮ ತೋಟಕ್ಕೆ ಇದುವರೆಗೂ ಕೊಳೆ ಯಾವ್ದನ್ನೋದು ಬಂದಿಲ್ಲ. ನೀವು ಟೈಮ್ ಟು ಟೈಮ್ ಬಂದು ಕೆಲಸ ಮಾಡಿ ಕೊಡ್ತಿದ್ರಿ.
ಹೌದು.
ಅದೇ ನನಗೆ ಭಾರಿ ದೊಡ್ಡ ಖುಷಿ.
ಈಗ ಕೆಲ ಕಡೆ ಎಲ್ಲ ಈಗ ಬಾರಿ ಸುಳ್ಳು ಮೋಸ, ಬರ್ತೀವಿ ಅಂತ ಹೇಳೋದು ಬರಟಿಲ್ಲ.
ಇಲ್ಲಪ್ಪ, ಇದುವರೆಗೂ ನನಗೆ ನನ್ನ ಬಗ್ಗೆಲಿ ನೀನು ಇದುವರೆಗೂ ಮೋಸ ಮಾಡಿಲ್ಲ, ಏನು ಮಾಡಿಲ್ಲ. ಬರ್ತೀನಿ ಅಂದ್ರೆ ಟೈಮ್ ಟು ಟೈಮ್ ನೀನು ನಿನ್ನ ಫ್ರೆಂಡ್ ಹತ್ರ ಹೇಳಿ ನೀನು ಬರ್ತಿ ಇರ್ತೀಯ. ಇನ್ನು ಮುಂದೂ ಸಹಕಾರನು ಎಷ್ಟು ವರ್ಷ ಆಗ್ತದೆ ಅಷ್ಟು ವರ್ಷನೂ ನೀನು ಬರ್ತಾ ಇರ್ಬೇಕು ನನಗೆ. ನಾನು ಬಿಡಕ್ಕಾಗಲ್ಲ ನಾನು.
ನಾನಷ್ಟೇ, ಎಲ್ಲಿವರೆಗೆ ನಾನು ಈ ಕೆಲಸ ಮಾಡ್ತಾ ಇರ್ತೀನಿ ಅಲ್ಲಿವರೆಗೂ ಬರ್ತಾ ಇರ್ತೀನಿ.
ಅಲ್ಲಿವರೆಗೂ. ಅಲ್ಲಿವರೆಗೂ ಬರ್ತಾನೆ ಇರ್ತೀನಿ, ನನ್ನ ಮರಿಬಾರ್ದು. ಮತ್ತೆ ಯಾರ್ದಾರು ಜನನೂ ಮಾಡಿ ಕೊಡ್ತೀನಿ.
ಓ, ಮಾಡುವ ಮಾಡುವ.
ಒಂದೇ ಪ್ರೀತಿ ವಿಶ್ವಾಸ ಏನ್ ಗೌಡ್ರೆ?
ಅಷ್ಟೇ. ದುಡ್ಡು ಕಾಸು ಮೇಲೆ ಬರಲ್ಲ.
ಅದೇ ಅದೇ.
ಪ್ರೀತಿ ವಿಶ್ವಾಸ ಮಾತ್ರ ಒಂದು ಮನುಷ್ಯಗೆ ಬರೋದು ಅಷ್ಟೇ, ಮತ್ತೆ ಯಾವುದು ಬರಲ್ಲ ನಿಜವಾಗಿ. ಈಗ ವಿಶ್ವಾಸ ಇದ್ರೆ ತಾನೇ ಬರೋದು ಯಾರು ಮಾಡೋದು.
ಹೌದೌದು ಮಾರ್ರೆ.
ವಿಶ್ವಾಸ ಇಲ್ದ್ರೆ ಯಾರು ಬರ್ತಾರೆ?
ಈಗಿಂದು ವಿಶ್ವಾಸಗಳು ಕೆಲವೆಲ್ಲ ನೋಡಿದ್ರೆ ಭಾರಿ ಬೇಜಾರಾಗ್ತದೆ.
ಒಂದು ಟೈಮಿಗೆ ಬರ್ತಾರೆ, ಮಕ್ಕಳ ಕಂಡ್ರೆ ಮಾತಾಡ್ತಾರೆ. ನಮ್ಮ ಹತ್ರ ಎಲ್ಲ ರೂಟ ಇಲ್ಲ, ನಾವು ಇದುವರೆಗೆ ಕೆಲಸ ಮಾಡಿಸ್ತಾರೋ ಮಾಡ್ತಿಲ್ಲ.
ಕೆಲ್ಸಕ್ಕೆ ಬರೋರು ಕೆಲಸ ಕೊಡೋರು ಎಲ್ಲ ಹೊಂದಾಣಿಕೆಲಿದ್ರೆ ಎಲ್ಲ ಕೆಲಸ ಕಾರ್ಯ ಭಾರಿ ನೀಟಾಗಿ ಆಗ್ತದೆ.
ನಾಳೆ ಒಂದು ಪಾಪ ಅವನು ಕೆಲಸ ಮಾಡ್ಬೇಕು.
ಈಗ ಗೌಡ್ರು ನಂಗೆ ನೇಣು ಇಡ್ತಾರೆ. ಫಸ್ಟ್ ಮುಹೂರ್ತಕ್ಕೆ ಅವರೇ ನಮಗೆ ನೇಣಿಗೆ ಯಾವಾಗಲೂ.
ವರ್ಷ ಒಂದ್ಸತಿ ನೇಣು ಹಿಡಿತಿರ್ತೀನಲ್ಲ.
ಹಾ. ಕೆಲ ಕಡೆ ಮುಹೂರ್ತ ಮಾಡಿದ ಮರಕ್ಕೆ ಹತ್ತಾರೆ.
ಹತ್ತಲ್ಲ ಯಾರು.
ಕೆಲ ಕಡೆ ಮರಕ್ಕೆ ಹತ್ತಾರೆ.
ಇಲ್ಲ, ಯಾರು ಹತ್ತಲ್ಲ.
ಕೆಲವೊಂದ್ ಕಡೆ ಹಂಗೆ. ಜಾಸ್ತಿ ತೆಗಿಯಲ್ಲ, ಐದೇ ತೆಗಿತೀನಿ ತಗೊಂಡ್ರೆ.
ಆಯ್ತು ಆಯ್ತು.
ಅರ್ಜೆಂಟ್ ಹೋಗ್ಬೇಕು.
ಅಲ್ಲ, ಕೆಲಸ ಮಾಮೂಲಿ ಇರ್ತದೆ. ಯಾರಿಗೆ ಗಾಡಿ ಯಾರಿಗೆ? ಸಚಿನ್ಗೆ. ಪಿಕಪ್.
ಆಯ್ತಲ್ಲ ಇದು?
ಆತ ಇಳೀರಿ.
ಇವತ್ತು ಯಾರ್ದು ಕೊನೆ ಯಾರ್ದು?
ಇವತ್ತು ನಮ್ಮ ಪಕ್ಕದ ಮನೆಯವ್ರದ್ದು. ಕೊನೆ ಮುಹೂರ್ತ ಆಯ್ತು, ಇನ್ನು ನಾನು ಜೂಟ್ ಹೇಳ್ಬೇಕು. ಈಗ ಗೌಡ್ರಿಗೊಂದು ಕೊನೆ ಎತ್ತಿ ತಲೆಗಿಟ್ಟು. ಗೌಡ್ರಿ, ತಗೊಂಡೋಗಿ ಎಂತ ಮಾಡುಕುಂಟು?
ಇದು ಪೂಜೆ ಮಾಡಕ್ಕುಂಟು. ತುಳಸಿಯಲ್ಲಿಟ್ಟು ಒಂದು ಪೂಜೆ ಮಾಡಿ, ಮಂಗಳಾರತಿ ಮಾಡಿ, ಕರಡು ನೀರು ಹಾಕಿ ಎಲ್ಲ ಪೂಜೆ ಮಾಡಿ ಮತ್ತೆ ಒಳಗೆ ತರೋದು.
ಮತ್ತೆ ಅಡಿಕೆ ಮರನು ನೀವು ಹೋದ್ ಸರಿ ಮಾಡಿದ್ಕೆ ಮುಹೂರ್ತ ಮಾಡಿದ್ದಲ್ಲ?
ಅದೇ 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 ಮರ.
ಅಂದ್ರೆ ಈಗ ವರ್ಷ ವರ್ಷ.
ಮಾಮೂಲಿ. ನಾವು ಯಾವ ಮರ ಮಾಮೂಲು ಬರ್ತದೆ, ಯಾವ ಮರ ಫಸಲು ಇರ್ತದೆ, ಅದೇ ಮರಕ್ಕೆ ಮಾಡೋದು.
ಚೆನ್ನಾಗಿರೋ ಫಸಲಿರೋ ಮರಕ್ಕೆ ಮಾಡ್ತಾರೆ.
ಅಂದ್ರೆ ಮ್ಯಾಲ ಮಾಡಲ್ಲ, ಕೆಳಗಿಂದನೇ ನಾವು ಮೇಲೆ ಪೂಜೆ ಮಾಡ್ಬೇಕು.
ಅದೆಲ್ಲ ನಾವು
ಆ ತರ ಮಾಡ್ಕೊಂಡು ಹೋಗೋದು.
ಸರಿ ಗೌಡ್ರೆ.
ಆಯ್ತು.
ಹೊರಡ್ತೀನಿ, ಒಳ್ಳೇದಾಗ್ಲಿ. ಸರಿ ಗೌಡ್ರೆ, ನಾನಿನ್ನು ಬರುದಾ?
ಆಯ್ತಾಯ್ತು.
ಸರಿ.
ಆಯ್ತು. ನಾಳೆ ಎಷ್ಟು ಜನ ಬರ್ತೀರಿ?
ನಾಳೆ ಐದು.
ಐದು. ಕಾಫಿ ತಿಂಡಿ ಬರ್ತೀರಾ ಅಂತ.
ಕಾಫಿ ತಿಂಡಿ ಏನು ಮಾಡಂಗಿಲ್ಲ, ಈಗ ಹೋಗುದು ಈಗ ಅರ್ಜೆಂಟ್.
ಇದು.
ಮನೇಲಿ ಮಾಡಿದ್ರ ಕಾಫಿ ತಿಂಡಿ?
ಹಾ, ಮಾಡೋದು ಉಂಟು.
ಬೇಜಾರಿಲ್ಲಲ್ಲ ಹಂಗೆ?
ಬೇಜಾರಿಲ್ಲ, ಬೇಜಾರಿಲ್ಲ. ಅಲ್ಲ, ನಿಮಗಲ್ಲಿ ಕೊನೆ ಉಂಟಲ್ಲ, ಅದಕ್ಕಾಗಿ.
ಹೌದು. ಸರಿ ಗೌಡ್ರೆ, ಹಂಗಾರೆ.
ಆಯ್ತು, ಬರೋಣ.
ಹಾ, ನೀವು ಹೊರಡಿ, ನಾನು ಹೋಗ್ತೇನೆ. ಮನೆಗೆ ಬೇಡ, ನಾವು ಸುಮಾರು ಹೊತ್ತಾತು ಬಂದ್ರೆ ಆಗಲ್ಲ.
ಆಯ್ತು ಆಯ್ತು ಆಯ್ತು.
ಹಂಗೆ ನಾಳೆ ಬರ್ತೀನಿ.
ಆಯ್ತು ಆಯ್ತು.
ಸರಿ. ಗೌಡ್ರು ಆ ಕಡೆ ಹೋದ್ರು, ನಾವು ಈ ಕಡೆ ಹೋಗೋಣ. ನೋಡಿ, ಈಗ ಮುಗೀತು ಕೊನೆ ಮುಹೂರ್ತ. ಕೊನೆದಾಗಿ ನಾವು ಹೇಳುವಂಥದ್ದು ಇಷ್ಟೇ. ಇಲ್ಲ ಇಲ್ಲ. ಇನ್ನು ಮನೆ ಕಡೆ ಹೊರಡುವ. ನಾನು ಹೇಳ್ದಾಗೆ ಈ ಕೆಲಸಕ್ಕೆ ನಾನಾಗೆ ಬಂದು ಅದೇ ನನ್ನ ಕರ್ಸ್ಕೊಂತ ಗೊತ್ತಿಲ್ಲ. ನೋಡುವ, ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಮಾಡುವ. ಬೇರೆ ಕಡೆ ಹೋಗೋ ಪ್ಲ್ಯಾನ್ ಎಲ್ಲ ಉಂಟು, ಮೊದಲಿಂದನೂ ಇತ್ತು. ಆದರೆ ಕೆಲವೊಂದಷ್ಟು ಜವಾಬ್ದಾರಿ, ಹೇಳುವಂಥ ಜವಾಬ್ದಾರಿ ಏನಿಲ್ಲ, ಬಟ್ ಒಬ್ಬ ನಾರ್ಮಲ್ ಮನುಷ್ಯನಿಗೆ ಏನೇನು ಇರಬೇಕು ಅದೆಲ್ಲ ಉಂಟು ಜವಾಬ್ದಾರಿಗಳು. ಹಾಗಾಗಿ ಇಲ್ಲಿಂದ ಬಿಟ್ಟು ಹೋಗೋಕೆ ಮನಸ್ಸಿಲ್ಲ ನನಗೆ. ನಮ್ಮೂರು ಬಿಟ್ಟು ಹೋಗೋದು ಹೊರಗಡೆ ಅಂದರೆ ಭಯ ಅಂತಲ್ಲ, ಏನೋ ಒಂಥರ, ಅದೇನು ಎಮೋಷನ್ ಅಂತಾರಲ್ಲ ಹಾಗೆ. ಇಲ್ಲಾಂದರೆ ಇಷ್ಟೊತ್ತಿಗೆ ಬೇರೆ ಕಡೆ ಹಾರ ಆಗಿರ್ತಿತ್ತು ನಾನು. ನೋಡೋಣ, ನೆಕ್ಸ್ಟ್ ಆದರೆ ಹೋಗುವ ಖಂಡಿತ. ಅಲ್ಲಿವರೆಗೆ ನೋಡ್ತಾ ಇರಿ. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ನಿನ್ನೆ ಒಂದು ಮನೆ ಮದ್ದು ಹಾಕಿದ್ದೆ, ಎಲ್ಲರೂ ಕೂಡ <laughs> ಮಾಡಿದ್ದೀರ ಅಂತ ಭಾವಿಸ್ತೀನಿ. ಇನ್ನು ಕಮ್ಕೋಡು ಧರ್ಣಪ್ಪ ಗೌಡ್ರು ಆಗಿರ್ಬೋದು, ದೇವಣ್ಣ ಆಗಿರ್ಬೋದು, ನನ್ನ ಶರತ್ ಆಗಿರ್ಬೋದು, ಇವರೆಲ್ಲ ಕೂಡ ನಮಗೆ ಭಾಳ ಆತ್ಮೀಯರು. ಅವರ ಮಕ್ಕಳು ಎಷ್ಟು ನಮಗೆ <clears throat> ಸ್ನೇಹ ಬಾಂಧವ್ಯದಲ್ಲಿದ್ದಾರೋ ಹಾಗೆ ಅವರ ತಂದೆಯವರು ಕೂಡ ತುಂಬ ನಮ್ಮ ಜೊತೆ ಅಷ್ಟು ತಮಾಷೆಯಾಗಿರುವಂಥದ್ದು. ಫಸ್ಟ್ ಬಂದಾಗಲೇ ಅನ್ಕೊಂಡೆ, ವಾ, ಈ ತೋಟ ಇನ್ನು ಬಿಡಬಾರ್ದು ನಾನು ಅಂತೇಳಿ.
<coughs> ಓಕೆ, ಹೊರಡುವ. ಕೊನೆಯದಾಗಿ ನಾವು ಹೇಳುವಂಥದ್ದು ಇಷ್ಟೇ, live each and every moment of your life because one day everything comes into zero memories ಅಂತ ಹೇಳ್ತಾ ಟಾಟಾ, ಟೇಕ್ ಕೇರ್, ಬಾಯ್. ಎಲ್ಲರೂ ಕೂಡ ಒಂದು ಸಬ್ಸ್ಕ್ರೈಬ್ ಆಗಿ ಆದಷ್ಟು ಬೇಗ. <coughs> ನಿನ್ನೆ ಬೇರೆ ಒಂದು ಕಾಲ್ ಬಂದಿತ್ತು ನನಗೆ, ಚೆನ್ನಾಗಿ ಮಾಡ್ತಾಯಿದ್ದೀರಾ, ನಮ್ಮ ಹಿರೇಬೈಲು ನಿಮ್ಮಿಂದ ಆ ಕಡೆ ಕಡೆ ಎಲ್ಲ ಓಡಾಡ್ತಾ ಉಂಟು, ಕಾಣ್ತಾ ಉಂಟು ಅಂತೇಳಿ. ನಮ್ಮಿಂದ ಹಿರೇಬೈಲು ಓಡಾಡ್ತಾ ಇಲ್ಲ, ಹಿರೇಬೈಲಿಂದ ನಮ್ಮ ಹೆಸರು ಓಡಾಡ್ತುಂಟು ಅಷ್ಟೇ. Thank you, thank you so much for your supporting, keep supporting us. Thank you, thank you so much. Bye.